ಬಾರ ಮುಂದೆ. ಏನಾಯ್ತು?
ಸಿಟ್ಟು ಮಾಡ್ಕೊಂಡೇನೆ.
ಸಿಟ್ಟು ಬರ್ದೇ ಇರ್ತದ?
ಎಂತ ಮಾಡಿದೆ ನಾನು?
ಏನ್ ಮಾಡ್ಲಿಕ್ಕೆ ಉಂಟ ಇನ್ನು?
ಅಲ್ಲಿಗೆ ದೇವರಾಣಿ ಇಷ್ಟೊತ್ತುವರೆಗೂ ನಾ ಎಂಥದ್ದು ಮಾಡಲಿಲ್ಲ, ಎಂಥದ್ದು ಮಾಡಲಿಲ್ಲ.
ಇನ್ನೇನ್ ಮಾಡ್ಲಿಕ್ಕೆ ಉಂಟ ನೀನು? ಅಲ್ಲ, ನಿನ್ನ ಹತ್ರ ಏನ್ ಮಾಡ್ಲಿಕ್ಕೂ ಆಗುದಿಲ್ಲ ನನಗೆ ಗೊತ್ತು. ಏನ್ ಹೇಳಿದ್ದು?
ಅದು ಯಾವ ವಿಶ್ವಾಸದಲ್ಲಿ ಹೇಳಿದೆ?
ನೋಡಿದ್ರೆ ಗೊತ್ತಾಗುದಿಲ್ಲ, ಮತ್ತೆ ವಿಶ್ವಾಸ ಬೇಕಾ ಅಂತ ಹೇಳಿದ್ರೆ ಏನು?
ಹಾಗೆ ಹಾಗೆ.
ಸದ್ಗುಣ ಭರಿತ ನೀನು ಅಂತ. ಕಲಾ, ಗುರುಮಠದಲ್ಲಿ ನಾವು ಒಟ್ಟೆ ಇದ್ದವರಲ್ವಾ?
ಓ ಕೇಳಬೇಕು
ಆಟದಲ್ಲಾಗ್ಲಿ, ಪಾಠದಲ್ಲಾಗ್ಲಿ, ಕೂಟದಲ್ಲಾಗ್ಲಿ.
ಊಟದಲ್ಲಾಗಿ.
ಊಟದಲ್ಲಿ ನೀನು ಗೊತ್ತು.
ಹೌದು, ಎರಡನೇ ನೀನೇ.
ಕಲಿತು ಕಲಿತವರು ಹೌದು, ಕಲಿತು ಕಲಿತವರು, ಕಲಿತು ಕಲಿತವರು ಒಡನಾಡಿಗಳು ನಾವು.
ಹೌದು ಅಲ್ವಾ? ಖಂಡಿತ ಹೌದಪ್ಪ.
ಗುರುಮಠದಲ್ಲಿ ಜೊತೆಯಾಗಿದ್ದವರು. ಒಮ್ಮೆ ಆದ್ರೂ ಗೆಳತಿಯನ್ನು ನೋಡ್ಬೇಕು ಅಂತ ಯೋಚನೆ ಇತ್ತು ನಿನಗೆ. ಎಷ್ಟು ದಿನ ಆಯ್ತು ಬರದೆ ಮನೆಗೆ?
ಈ ಕಲ್ಪನೆ ನಿನಗೆ ಇವತ್ತು ಹುಟ್ಟಿದ್ದೇನೆ. ಗುರುಕುಲದಿಂದ ಬಂದಾಗ್ಲಿಂದಲೂ ನಿನ್ನನ್ನು ಯಾವಾಗ ನೋಡ್ತೇನೆ, ಎಷ್ಟೊತ್ತಿ ನೋಡ್ತೇನೆ ಎನ್ನುವಂತ ಕುತೂಹಲದಲ್ಲೇ ನಾನಿದ್ದದ್ದು. ಒಂದು ದಿವಸ ನನ್ನ ಅಪ್ಪ ನನಗೆ ಅವಕಾಶ ಮಾಡಿಕೊಟ್ಟಿಲ್ಲ.
ಯಾಕೆ?
ಅವ ರಾಜಕೀಯ ಸಲುವಾಗಿ ಮಗನೇ ಅಲ್ಲಿ ಹೋಗು ಇಲ್ಲಿ ಹೋಗು, ಅಪ್ಪನ ಸಲುವಾಗಿ ತಿರುಗಾಟ ಬಿಟ್ಟರೆ ನನ್ನ ಸಲುವಾಗಿ ಒಂದಿವಸ ತಿರುಗಾಟ ಮಾಡಲಿಲ್ಲ.
ಓ ಹಾಗೆ ಅಂತ ಬಂದೆಯಲ್ಲ,
ಇವತ್ತು ನೋಡ್ಲೇಬೇಕನ್ನೋ ಉದ್ದೇಶಕ್ಕೆ ಬಂದಿದ್ದೆ.
ನಿನ್ನನ್ನು ಕಂಡು ಎಷ್ಟು ಸಂತೋಷ ಆಯ್ತು ಕಲಾ.
ಹೌದೇ?
ಎಷ್ಟು ಬೇಗ ಬದಲಾಗಿಬಿಟ್ಟಿಯೋ, ಎಷ್ಟು ಬೆಳೆದಿದ್ದೀಯ ನೀನು. ಮೊದಲು ನೋಡ್ಬೇಕಿತ್ತು, ಒಂದು ಮೂಗಿನಲ್ಲಿ ತುರಿಸುತ್ತಾ ಮತ್ತೊಂದು ಕೈಯಲ್ಲಿ ತುರಿಸುತ್ತಾ ನಿನ್ನ ಅವಸ್ಥೆ ನೋಡ್ಲಿಕ್ಕಾಗುದಿಲ್ಲ ಗುರುಮಠದಲ್ಲಿ. ಅಯ್ಯೋ, ಹೀಗೆ ಮಾಡ್ಕೊಂಡು ತಿರುಗುದು ನೀನು ದೇವ್ರೇ.
ಅದು ಬಾಲ್ಯ ಅಂತ ಹೇಳಿದ್ರೆ ಹಾಗೆ. ನೀನು ಈಗೇನು ಕಡಿಮೆ ಇದೆಯಾ?
ಏನು?
ಮೊದ್ಲೇ ಹೇಗಾಗಿತ್ತು?
ಹಾ, ಹೇಗೆ?
ಈಗಿರುವುದು ಒಂದು ಜಡೆ, ಆಗ ಎರಡು ಜಡೆ ಇತ್ತು.
ಹಾ ಹಾ, ಹೌದು, ಎರಡು ಕೋಡ. ನೀನ್ ಹೀಗೆ ಮಾಡ್ಬೇಡ, ಕೋಡ ಅಂತ ಜಡೆ ಹೀಗೆ ಕೆಳಗೆ ಮಾಡು ನೀನು ಜಡೆ.
ಅಲ್ಲ, ಅದು ಎರಡು ಜಡೆ ಇತ್ತು ಅಂತ ಇತ್ತು ಅಂತ ಅಂದ್ರೆ ಆಗಿದ್ದಾಗ ಈಗಿಲ್ಲ, ಈಗಿದ್ದಾಗ
ಆ ಬಾಲೆಯ ಬಾಳು ಬಾಳೆಯ ಹಾಗೆ ಬಿಡದರೆ ಗೊತ್ತಾಗುದಿಲ್ಲ.
ಅಲ್ವಾ? ಎಂತ ಬೆಳೆದು ಬಿಟ್ಟಿಯ
ಕಲಾ, ನಿನ್ನನ್ನು ಕಂಡು ಮನಸ್ಸಿಗೆ ಸಂತೋಷ ಆಯ್ತು. ಆದ್ರೆ ಒಂದು, ಬಂದವರಿಗೆ ಯಾಕೆ ಬಂದಿದ್ದೀರಿ ಅಂತ ಕೇಳಬಾರದು.
ಏನಲ್ಲ ಶಿಷ್ಟಾಚಾರ
ಕೇಳದೇ ಇದ್ರೆ ತಪ್ಪಾಗಿ ತಿಳಿಸ್ಬೇಡ, ಭಾವಿಸಿಕೊಡ್ಬೇಡ ಅಂತ.
ವಿಷಯ ಗೊತ್ತಾಗ ತಪ್ಪು ಹೇಳಬೇಡ, ಖಂಡಿತ ಕೇಳಿ.
ನೀನು ಕಾಲಕ್ಷೇಪಕ್ಕಾಗಿ ತಿರುಗಾಟ ಮಾಡುವವನೇ ಅಲ್ಲ,
ಒಟ್ಟಾರೆಯಾದ ತಿರುಗಾಟ ಅಲ್ವೇ ಅಲ್ಲ.
ಕಾರ್ಯಾರ್ಥಿಯಾಗಿ.
ನಾವು ಕಳೆದ ಮಳೆಗಾಲ ಎಷ್ಟು ಅನ್ನೋದು ಪ್ರಧಾನ ಅಲ್ಲ, ಅದರಲ್ಲಿ ಎಷ್ಟು ಗಳಿಸಿದ್ದೇವೆ ಅನ್ನೋದೇ ಪ್ರಧಾನ.
ಹೌದೌದು, ನಿನ್ನ ನೋಡಿದ್ರೆ ಹೋದಲ್ಲೆಲ್ಲ ಗಳಿಸಿಕೊಂಡು ಬಂದ ಹಾಗೆ ಉಂಟು.
ಕೇವಲ ಗಳಿಸುವುದಷ್ಟೇ ಅಲ್ಲ, ನಮ್ಮ ಕೈಲಾದಷ್ಟು ಕೊಟ್ಟು ಬರ್ತೇವೆ.
ಹಾ ಹಾ, ಕೊಟ್ಟದ್ದಕ್ಕಿಂತ ತಿಂದದ್ದೇ ಹೆಚ್ಚು
ಒಬ್ಬೊಬ್ರು ಯೋಗ
ಅಲ್ವಾ? ಅದೆಲ್ಲರ ಹಣೆ ಬರದಲ್ಲಿ ಬರದಿರುವುದಿಲ್ಲ.
ಎಲ್ಲರಿಗೂ ಬರುವುದಿಲ್ಲ.
ಅದು ಸರಿ, ನೀನು ಬಂದಿಯಲ್ಲ, ಕಾಲಕ್ಷೇಪಕ್ಕೆ ಬರುವವನಲ್ಲ, ಕಾರ್ಯಾರ್ಥಿಯಾಗಿ ಬಂದಿದ್ದೀಯಾ ಅಂತ ನಾನು ಅರ್ಥೈಸಿಕೊಂಡೆ.
ಹೌದು, ಹೌದು, ಇಲ್ಲಪ್ಪ,
ಯಾವ ದಾಕ್ಷಿಣ್ಯ ಮಾಡಿಕೊಳ್ಬೇಡ, ಉಪಚಾರದಲ್ಲಿ ಯಾವ ಕೊರತೆ ಆಗದೆ ಇರಬಾರ್ದು ಅಲ್ಲ. ಬಂದ ಕಾರಣ ಏನು ಅಂತ ಹೇಳ್ತೀಯ?
ಅಷ್ಟೇ ಅಲ್ಲ, ನಾ ಬಂದದ್ದು ಯಾಕೆ ಅಂತಲ್ಲ ಅದು.
ಹೌದು. ಹಾ,
ಎನಲು ಚಂಚಲಗೊಳ್ಳುತ್ತಾನ ಕಲಾಧರ ಮನದಿ ಶಂಕೆಯ ತಾಳುತ್ತಾಳ್.
ಏ ಏ
ಕಲಾಧರ ಮನದಿ ಶಂಕೆಯ ತಾಳುತ್ತಾನ. ಕಲಾಧರ ಮನದಿ ಶಂಕೆಯ ತಾಳುತ್ತಾಗ.
ಎನಲು ಚಂಚಲಗೊಳ್ಳುತ್ತ ಕಲಾಧರ ಮನದಿ ಶಂಕೆಯ ತಾಳುತ್ತ, ಕಲಾಧರ ಮನದಿ ಶಂಕೆಯ ತಾಳುತ್ತ ತಾಳುತ್ತ ವನಜಾಕ್ಷಿ ನಿನ್ನ ಪರಿಣಯದ ನಿರ್ಬಂಧವ, ವನಜಾಕ್ಷಿ ನಿನ್ನ ಪರಿಣಯದ ನಿರ್ಬಂಧವ
ಹಾ,
ಅನುವಿನಿವು ಅರಿಯಲು ಸುಖ ಎಲ್ಲಿಗೈತದೆ. ವನಜಾಕ್ಷಿ ನಿನ್ನ ಪರಿಣಯದ ನಿರ್ಬಂಧವ ಅನುವಿನಿಂದರಿಯಲು ಸುಖ ಇಲ್ಲಿಗೈದೆ. ಆ ಆ.
ಅದು ನಾನು ಬಂದದ್ದು ಅಂತ ಹೇಳಿದ್ರೆ
ಅದು ಯಾವ ಅದು ಅಂತ ಹೇಳಿದ್ರೆ, ಅದು ಅಂತ ಹೇಳಿದ್ರೆ
ಅದು ವಿದ್ಯಾ.
ನಾನೇ ವಿದ್ಯೆ ನಾನೇ.
ಅದು ನಾ ಬಂದದ್ದು ಅಂತ ಹೇಳಿದ್ರೆ ಹಾ ಇದಕ್ಕೆ
ಅದು ಇದು ಅಂತ ಹೇಳಿದ್ರೆ,
ಸುಳ್ಳಲ್ಲ ಅದೊಂದು.
ಇದು ಅಂತ ಹೇಳಿದ್ರೆ ಮತ್ತೆ ಅದಕ್ಕೆ ಆಗ್ತದೆ.
ಹಾ ಅದಕ್ಕೆ
ಹೌದಾ? ಅದಕ್ಕೆ ಅಂತ ಹೇಳಿದ್ರೆ ಯಾವ್ದಕ್ಕೆ?
ಇದಕ್ಕೆ
ಅದು ಇದು ಎರಡು ಒಟ್ಟೆ ಆಗ್ತಾ ಉಂಟು.
ಅಂತ ಗೊಂದಲ ಆಗೋಯ್ತಪ್ಪ.
ಅಂದ್ರೆ ಹೇಳಬೇಕು ಬೇಡವೋ, ಹೇಳಬೇಕು ಬೇಡವೋ ಅಂತ ಬಂದು ಗೊತ್ತಿ ಸಮಸ್ಯೆ ಮಾಡಿಕೊಳ್ಬೇಡ ನೋಡು.
ನನಗೆ ಮೊದಲಿಂದಲೂ ಒಂದು ಅಭ್ಯಾಸ, ನನಗೆ ಯಾವತ್ತೂ ಮೊದಲನೇ ಶಬ್ದ ನೆನಪಾಗುದಿಲ್ಲ, ಕೊನೆ ಶಬ್ದ ಸಂಪೂರ್ಣ ನೆನಪಾಗುದು ಯಾವತ್ತೂ ಹಾಗೆ.
ಅದು ಪ್ರಯೋಜನ ಇಲ್ಲ. ಕೊನೆಗೆ ನೆನಪಾಗದಿದ್ರು ಮೊದಲು ಹೇಳುದು ಎರಡು ಹೇಳಲೇಬೇಕು.
ಹೌದು, ಹೇಳಲೇಬೇಕು. ಹೌದು, ಹಾ ಈಗ ಸಿಕ್ತು ಸಿಕ್ತು.
ಅಲ್ಲ, ನಿನಗೆ ನೆನಪ ಸಿಕ್ಕಿತಾ? ಸಿಕ್ಕಿತಾ? ಹಿಡ್ಕೊ ಹಿಡ್ಕೊ, ಬಿಡಬೇಡ, ಹಿಡ್ಕೊ.
ಇಲ್ಲ ಬಿಟ್ಟೆ, ಇಲ್ಲ ಇಲ್ಲ, ವಿಷಯ ವಿಷಯ ಸಿಕ್ತು ಸಿಕ್ತು.
ಸಿಕ್ಕಿತ ಮತ್ತೆ ವಿಷಯ ಸಿಕ್ತಾ?
ನಾ ಬಂದದ್ದು ಯಾಕೆ ಅಂತ ಗೊತ್ತಾಯ್ತು.
ಯಾಕೆ?
ಹೌದೇನೆ?
ಯಾವುದು?
ಇದು ನಿನಗೆ ಮದುವೆ ಅಂತ ಹೌದು? ನಾ ಹೇಳಲಿಲ್ವಾ?
ಅಯ್ಯೋ ದೇವ್ರೇ,
ಇದು ಯಾರು ಅಪ್ಪನಿಗೆ ಬೇಡದೆ ಹೋದರೆ ಹೇಳ್ಕೊಟ್ಟದ್ದು.
ಏನು ಇಲ್ಲಿ ಅದೊಂದು ದೊಡ್ಡ ವಿಷಯವಾ?
ದೇವರಾಣೆ ಅವಳಿಗೆ ಮದುವೆ
ಅದು ವಿಶೇಷವಾ?
ನಿನಗಲ್ಲದೆ ಇರ್ಬೋದು. ಕಾಲ ಕಾಲಕ್ಕೆ ಮದುವೆ ಎನ್ನುವ ಸಂಸ್ಕಾರ ವ್ಯಕ್ತಿಗೆ ಯಾವ್ಯಾವ ಕಾಲಕ್ಕೆ ಯಾವ್ಯಾವ ಸಂಸ್ಕಾರಗಳಾಗಬೇಕು ಆ ಎಲ್ಲ ರೀತಿಯಾದಂಥ ಸಂಸ್ಕಾರ ಆಗ್ಲೇಬೇಕು.
ನೀನ್ ಚಿಂತೆ ಮಾಡಬೇಡ, ನನಗೆ ಮದುವೆ ಆಗ್ತದೆ, ನನಗಿಲ್ಲ ಅಂತ ಅಪ್ಪನಲ್ಲಿ ಹೇಳು.
ಹಾ
ಒಂದು ವರ್ಷ ಬಿಟ್ಟು ನಿನಗೂ ಮದುವೆ ಮಾಡಿಸ್ತಾರೆ.
ನೋಡಿ, ಕಲಾಧರ ಮದುವೆಗಿದ್ದಾನೆ ಅಂತ ವಿಚಾರ ಗೊತ್ತಾದ್ರೆ ಸಾಕು, ಹೆಣ್ಣು ಮಕ್ಕಳ ಅಪ್ಪಂದಿರು ಸಾಲುಗಟ್ಟು ನಿಲ್ತಾರೆ. ನನ್ನ ಮಗಳು ತಕೊಳ್ಳಿ, ನನ್ನ ಮಗಳು ತಕೊಳ್ಳಿ, ನನ್ನ ಮಗಳು ತಕೊಳ್ಳಿ ಅಂತ.
ಕೆಲವೊಮ್ಮೆ ಹಾಗೆ ಹೆಚ್ಚಾದದ್ದನ್ನೆಲ್ಲ ಮಾರಾಟ ಮಾಡು, ತಕೊಳ್ಳಿ ತಕೊಳ್ಳಿ ತಕೊಳ್ಳಿ.
ಹಾ ಹಾ ಅಂದ್ರೆ ನಾವಿಲ್ಲಿ ಧರ್ಮಕ್ಕೆ ಇಟ್ಟುಕೊಂಡಿದ್ದೇವೆ ನೋಡು. ಅದಲ್ವೇ ಹೇಳಿದ್ದಾನೆ.
ಮತ್ತೆ ಯಾಕೆ ಮದುವೆ ಅಂತ ಹೇಳಿದ್ರೆ ಅದು ದೊಡ್ಡ ವಿಷಯವಾ?
ನನಗೆ ಸಿಟ್ಟು ಬಂದದ್ದು ಯಾಕೆ ಕೇಳು? ಯಾರಿಂದಲೋ ನೀನು ಹಾಗೆ ನಿನಗೆ ಅಲ್ಲದೆ ಇರಬಹುದು, ನನಗೆ ದೊಡ್ಡ ವಿಷಯವೇ.
ಏನು?
ಬಾಲ್ಯದ ಒಡನಾಡಿಗಳು ನಾನು ಹೌದಾ?
ಹೌದು.
ಗುರುಕುಲದಲ್ಲಿರುವಾಗ ಯಾವನೇ ವಿಚಾರ ಇರಲಿ ನನ್ನಲ್ಲಿ ಹೇಳದೆ ಹೋಗುವಳ ನೀನು ಅಲ್ವಾ?
ಇಲ್ಲ, ನಾನು ಹೇಳದಿದ್ರು ನೀನು ಕೇಳುವ ತನಕ ಬಿಡುವುದೇ ಇಲ್ಲ.
ಅಲ್ವಾ? ಏನೇ ಆಗಿರ್ಲಿ ಕಲಾಧರ ಹಾಗೊಂದಾಯ್ತು, ಕಲಾಧರ ಹೀಗೊಂದಾಯ್ತು, ಅಪ್ಪಯ್ಯ ಮಲ್ಲಿ ಹೀಗೆ ಹೇಳಿದ್ರು, ಹಾಗೆ ಎಷ್ಟು ಬಾರಿ ಹೇಳಲಿಲ್ಲ.
ಹ್ಮ್ ಹ್ಮ್ ಹಾ ಹೌದು.
ಜೀವನದಲ್ಲಿ ಉನ್ನತವಾದಂತಹ ಸಂಸ್ಕಾರ, ಮದುವೆ ಎನ್ನುವಂಥ ಸಂಸ್ಕಾರಕ್ಕೆ ಒಳಗಾಗುತ್ತಿರುವಂತಹ ಸಂದರ್ಭ, ಈ ವಿಚಾರವನ್ನು ನಿನ್ನ ಬಾಯಲ್ಲಿ ನಾನು ಕೇಳಲಿಲ್ವಲ್ಲ, ಅದಕ್ಕಾಗಿ ಸಿಕ್ಕ ದಾರಿ ಮೇಲೆ ಹೋಗ್ತಾ ಇದ್ದೆ, ಯಾರೋ ಮೂರನೇ ವ್ಯಕ್ತಿ ಆಡುವಂತ ಮಾತನ್ನು ಕೇಳಿದೆ, ವಿದ್ಯಾಧರೆಗೆ ಮದುವೆ ಅಂತೆ ಅಂತ.
ಹಾ ಹ್ಮ್ ಓಹೋ. ಹಾ
ಕೇಳಿದ ತಕ್ಷಣ ತಡ್ಕೊಳ್ಳಿಕ್ಕೆ ಆಗ್ಲಿಲ್ಲ.
ಯಾಕೆ? ಯಾವುದು?
ಅಂದ್ರೆ ಅವ ಹೇಳಿದ್ನಲ್ಲ, ನೀನಾಗಿ ನೀನು ಕರೆದು ಹೇಳಬೇಕಿತ್ತು, ಬಾಲ್ಯದ ಒಡನಾಡಿಯಾದಂತ ನನ್ನಲ್ಲಿ ಹೇಳಬೇಕು.
ಹಾ ಹಾ ಮದುವೆ ಅಂತ ಹೇಳಿದ್ರೆ ವಿಶೇಷ ಅಲ್ಲ, ಮದುವೆಯಲ್ಲಿ ಒಂದು ವಿಶೇಷತೆ ಇದೆ.
ಆದ್ರೆ ಅಷ್ಟಕ್ಕೆ ಮುಗಿಲಿಲ್ಲ.
ಹಾ
ನಿನಗೆ ಮದುವೆ ಎನ್ನುವಂತ ವಿಶೇಷತೆ ಮಾತ್ರ ಅಲ್ಲ, ಅದನ್ನು ನೀನು ನನ್ನಲ್ಲಿ ಹೇಳಲಿಲ್ಲ ಎನ್ನುವುದು ಒಂದು.
ಹಾ ಅದು ವಿಶೇಷ ಅಲ್ಲ. ಹಾ
ಮತ್ತೆ ನಿನ್ನ ಮದುವೆಗೆ ಏನೋ ನಿಬಂಧನೆಗಳೆಲ್ಲ ಉಂಟು ಅಂತ ಕೇಳಿದೆ.
ಹಾ ಹೌದೌದು.
ಅದು ಏನು ಎತ್ತ ಅಂತ ಕೇಳಿ ಹೋಗೋಣ ಅಂತ ಇಲ್ಲಿ ಬಂದೆ.
ಅದಕ್ಕಾಗಿಯಾ ಇಲ್ಲಿ ಬಾ.
ವೇದಶಾಸ್ತ್ರಗಳಲ್ಲಿ ಕ್ರಲಿಂದೋ ಕಿಟತಾಂತೋ ಭಿನ್ನ ಗತಿಕುತ ಭಿನ್ನಾಗತಿ. ವೇದ ಶಾಸ್ತ್ರಗಳಲ್ಲಿ ಧೀರತೆಯಿಂದ ವಾದಿಸಿ ಗೆಲುವನಲಿ, ಧೀರತೆಯಿಂದ ವಾದಿಸಿ ಗೆಲುವನಲಿ. ಭೇದ ಭಾವವ ಬಿಟ್ಟು ವಿದ್ಯುಕ್ತವಾಗಿಯೇ, ಭೇದ ಭಾವವ ಬಿಟ್ಟು ವಿದ್ಯುಕ್ತವಾಗಿಯೇ ವಿದ್ಯುಕ್ತವಾಗಿಯೇ ಹಾರ್ದಿಕವಾಗಿ ಪತಿಯಂದು ಸಮ್ಮತಿಸುವೆ, ಹಾರ್ದಿಕವಾಗಿ ಪತಿಯಂದು ಸಮ್ಮತಿಸುವೆ.
ಏನು ಏನು ಏನು
ಭೇದ ಭಾವವ ಬಿಟ್ಟು ವಿದ್ಯುಕ್ತವಾಗಿ ಹಾರ್ದಿಕವಾಗಿ ಪ್ರಿಯಂದು ಸಮ್ಮತಿಸುವೆ, ಹಾರ್ದಿಕವಾಗಿ ಪತಿಯಂದು ಸಮ್ಮತಿಸುವೆ. ವೇದ ಶಾಸ್ತ್ರಗಳಲ್ಲಿ
ಕಲಾ,
ಅದು ಏನು ಎತ್ತ ಅಂತ ಕೇಳಿ ಹೋಗೋಣ ಅಂತ ಇಲ್ಲಿ ಬಂದೆ ಅಲ್ವಾ?
ನೀನೇ ನಿಜವಾದ ಸ್ನೇಹಿತ. ನಿನ್ನ ಕುರಿತಾಗಿ ಹೆಮ್ಮೆಯಾಗುತ್ತಾ ಇದೆ, ಮನಸ್ಸಿಗೆ ಸಂತೋಷವಾಗುತ್ತಾ ಇದೆ. ಯಾವುದೇ ಒಂದು ವಿಚಾರ ಇರಲಿ, ಅದು ದೊಡ್ಡವರ ಮನೆ ವಿಷಯ ಅಂತ ಅಂದ್ರೆ ಇಷ್ಟು ಸಣ್ಣದೇ ಇರಲಿ, ಒಬ್ಬರ ಕಿವಿಯಿಂದ ಮತ್ತೊಬ್ಬರ ಕಿವಿಗೆ, ಮತ್ತೊಬ್ಬರ ಕಿವಿಯಿಂದ ಮತ್ತೊಬ್ಬರ ಬಾಯಿಗೆ, ಹೀಗೆ ಹೋಗಿ
ಕರ್ಣಾಕರ್ಣಿಕೆಯಿಂದ ಏನೆಲ್ಲ ಆಗಿ ಹೋಗ್ತದೆ, ಎರಡು ದೊಡ್ಡದಾಗಿ ಬರ್ತದೆ.
ಇಷ್ಟು ಚಿಕ್ಕದಿದ್ದದ್ದು
ಹೇಳದ್ದನ್ನೇ ಹೇಳದ್ದನ್ನೇ ಹೇಳು, ಹೇಳದ್ದನ್ನೇ ಹೇಳುದು, ಇದನ್ನು ತೋರಿಸುದು, ಮತ್ತದನ್ನು ತೀರ್ಸು, ಮತ್ತೆ ಅದನ್ನೇ ತೋರಿಸುದು.
ಮದುವೆ. ಸಣ್ಣ ವಿಚಾರ ಮದುವೆ.
ಹೌದಪ್ಪ.
ಅದು ಇನ್ನೊಬ್ಬರ ಕಿವಿಗೆ ಇನ್ನೊಬ್ಬರಿಗೆ ಕಿವಿಗೆ ಸೇರಿ ಮದುವೆ ಆಗ್ತದೆ.
ಕೇಸೆ ಮದುವೆ.
ಮದುವೆ ಇದ್ದದ್ದು ಮದುವೆ ಆಗ್ತದೆ.
ಹೌದು. ಈಗ ಅದು ಬೇಡ ನನಗೆ, ನಾನು ಮದುವೆ ಅಂತ ಏನು ಅಂತ ಕೇಳುವಂತ ಬಂದೆ.
ಮದುವೆ ಅಲ್ಲಿಗೆ ಪೂರ್ಣ ವಿರಾಮ ಇಡೋಣ.
ಹಾ, ಮದುವೆಗೆ
ಮದುವೆಗೆ ಇಲ್ಲಿ ಬಾ. ಕಲಾ, ನಿನಗೆ ವೇದ ಗೊತ್ತಾ?
ವಿದ್ಯನ್ ತಂಗಿ ಅಲ್ವಾ?
ಅಲ್ಲ ಅಲ್ಲ, ವಾಣಿ ತಂಗಿ, ವಾಣಿ ತಂಗಿ.
ವಾಣಿ ತಂಗಿಯ?
ಸುಮ್ಮನೆ ನೀನು, ನಿನಗೆ ಬರೇ ವೇದ ಗೊತ್ತಿದ್ದದೇ, ವಿದ್ಯೆನ ತಂಗಿ ವಾಣಿ ತಂಗಿ. ನಾನು ಹೇಳಿದ ಆ ವೇದ ಅಲ್ಲ.
ಅಲ್ಲಿ ನಮ್ಗಡೆ ಹಿಂದ್ಗಡೆ ಕೂತ್ಕೊಳ್ತಿದ್ಲಲ್ಲ ನಿನ್ನಾಗೆ ಎರಡು
ಹೇಳು ಹೇಳು.
ಅವಳೆ.
ನೀನು ಗುರುಮಠದಲ್ಲಿ ಜುಟ್ಟು ಲೆಕ್ಕ ಹಾಕಿದ್ದೆ ಬಿಟ್ಟು ವಿದ್ಯೆ ಹತ್ತಲಿಲ್ಲ ನಿನ್ನ ತಲೆಗೆ.
ಹಾಗಲ್ವೇ? ಅಂದ್ರೆ ನಮ್ಮ ಬಾಲ್ಯದ ಒಡನಾಡಿಗಳಪ್ಪ, ಒಮ್ಮೆ ನೆನಪು ಮಾಡ್ಕೊಂಡೆ ನಾನು ಬಾಲ್ಯದ.
ನಾನು ಹೇಳಿದ ಹಾಗಲ್ಲ.
ಹಾ,
ವೇದಗಳು,
ಓ
ವೇದಗಳು, 4 ವೇದಗಳು, 6 ಶಾಸ್ತ್ರಗಳು,
ಷಟ್ ಶಾಸ್ತ್ರ, 18 ಪುರಾಣ, ಚೌಷಷ್ಟಿ.
ಒಟ್ಟು 64 ವಿದ್ಯೆಗಳು.